ಹಾ, ಬಂದೆ. ಯಾರಪ್ಪ ಇದು ಬೆಳ್ ಬೆಳಗ್ಗೆ? ಏನೋ ಮಾರಯ್ಯ, ಬೆಳಗ್ಗೆ ಬಂದ್ಬಿಟ್ಟಿದ್ಯಲ್ಲೋ? ಬಾ ಬಾ, ಒಳಗ್ ಬಾ. ಯಾಕೋ ಇವತ್ತು ಎಚ್ಚರನೇ ಆಗ್ಲಿಲ್ಲ ಕಣೋ. ಬಾ, ಕುತ್ಕೋ ಬಾ. ಏನೋ ಮಗ, 2 ದಿವಸ ಆಯ್ತಲ್ಲ ಮಗಲಿ ಫೋನ್ ಮಾಡಿ. ಹೂನಪ್ಪ, ನಿನ್ಗೇನು ಎಂಗೇಜ್ಮೆಂಟ್ ಆಯ್ತು, ಎಲ್ಲ ಆಯ್ತು, ಆರಾಮಾಗಿದೀಯಾ ನೋಡು ನಮ್ ಪಾಡು ಇವಾಗ. ಏನಪ್ಪ ನಿನ್ ಪಾಡು? ಏನಾಗೈತೆ ನಿನ್ಗೆ ಇವಾಗ? ಮದ್ವೆ ಫಿಕ್ಸ್ ಆಯ್ತಪ್ಪ, ಅದಕ್ಕೆ ನಿನ್ನ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ಬಂದಿರೋ ಸ್ಪೀಡ್ ನೋಡಿದ್ರೆ ಏನೋ ಆಯ್ತು ಅನ್ಕೊಂಡಲ್ಲೋ, ಮದ್ವೆ ವಿಚಾರ ಹೇಳ್ತಾ ಇದೀಯಾ? ಎಲ್ಲಪ್ಪ ನಮಗೆ ಸ್ವೀಟು? ಏನ್ ಹೇಳ್ದೆ ಕೇಳ್ದೆ ಹೆಂಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ? ಇಷ್ಟೆಲ್ಲ ಮಾತಾಡ್ತಿದ್ದೆ, ದಿನಾ ಫೋನ್ ಮಾಡ್ತಾ ಇದ್ದೆ, ಇವಾಗ ಡೈರೆಕ್ಟ್ ಆಗಿ ಮನೆಗೆ ಬಂದಿದ್ಯಾ? ಮನೆಗ್ ಬಂದೆ ಹೇಳೋಣ ಅಂತ ಬಂದೆ. ಇವಾಗ ಏನಪ್ಪ, ಮನೆಗೆ ಹೋಗಿ ವಾಪಸ್ಸು ನಿನ್ ಫೋನ್ ಮಾಡಿ ಫೋನಲ್ಲಿ ಹೇಳ. ಏ ಏನೋ ಮಚ್ಚ ನೀನು ಇದಕ್ಕೆಲ್ಲ ಕೋಪ ಮಾಡ್ಕೊಂತೀಯ? ಇನ್ನೇನು, ಎಲ್ಲರಿಗೂ ಆಗೋದೇ ನನಗೂ ಆಗ್ತೈತೆ, ಇನ್ನೇನ್ ಮಾಡಕ್ಕಾಗಲ್ಲ. ಮದ್ವೆ ಮಾಡ್ಕೊಬೇಕು, ಎಲ್ಲಾನು ನಿಭಾಯಿಸ್ಬೇಕು. ಹೋಗ್ಲಿ ಬಿಡಪ್ಪ, ಹೆಂಗೋ ನೀನೊಂಥರ ಲವ್ ಮ್ಯಾರೇಜ್ ಮಾಡ್ಕೊಳೋನು ಆದೆ. ಹಂಗು ಹಿಂಗು ಮಾಡಿ ಮನೆಯವ್ರನ್ನ ಒಪ್ಸಿ ರಮ್ಯನ್ ಜೊತೆ ಮದ್ವೆ ಮಾಡ್ಕೊಳೋದಕ್ಕೆ ತಯಾರಾಗ್ಬಿಟ್ಟೆ. ಕಂಗ್ರಾಟ್ಸ್ ಮಗ. ರಮ್ಯನ್ ಜೊತೆ ಅಲ್ಲ ಸತಿ ಮದ್ವೆ. ಏನ್ ಹೇಳ್ತಾ ಇದೀಯೋ? ರಮ್ಯನ್ ಜೊತೆ ಅಲ್ಲ ಅಂದ್ರೆ ಯಾರ್ ಜೊತೆ? ಅಲ್ಲ ಕಣೋ, 3 ವರ್ಷ ಲವ್ ಮಾಡ್ದಲ್ವ ಅವಳನ್ನ, ಇವಾಗ ಅವಳನ್ನಲ್ಲ ಅಂತ ಯಾರ ಜೊತೆ ಮಾಡ್ಕೊಳಕ್ ಹೋಗ್ತಾ ಇದೀಯ ಮದ್ವೆ ನೀನು? ಪ್ರೀತಿಸಿರೋ ಹುಡುಗಿನೇ ಮದ್ವೆ ಆಗ್ಬೇಕು ಅಂತ ಇದ್ದಿದ್ರೆ ಪ್ರಪಂಚದಲ್ಲಿ ಯಾರು ಮದ್ವೆನೇ ಆಗ್ತಾ ಇರ್ಲಿಲ್ಲ ಕಣೋ. ಏನೇನೋ ಆಗೋಯ್ತು ನನ್ನ ಜೀವನದಲ್ಲಿ. ಅದೇನಾಯ್ತು ಅಂತ ಸರಿಯಾಗಿ ಬಿಡಿಸಿ ಹೇಳು, ಒಂದು ಅರ್ಥ ಆಗ್ತಾ ಇಲ್ಲ ನನ್ಗೆ. ಅಲ್ಲ, ನೀನು ರಮ್ಯನ್ ಬಿಟ್ಟು ಬೇರೆ ಹುಡುಗಿನ ಮದ್ವೆ ಆಗ್ತಾ ಇದೀಯಾ? ನನಗೆ ನಂಬೋಕೆ ಆಗ್ತಾ ಇಲ್ಲ ಮನೋಜ್. ರಮ್ಯಾನೇ ನನ್ನ ರಿಜೆಕ್ಟ್ ಮಾಡ್ಬಿಟ್ಲು ಕಣೋ, ಆಗೋದಿಲ್ಲ ಇವಾಗ ಮದ್ವೆ ಆಗೋದಕ್ಕೆ ಅಂತ ಹೇಳಿ. ನನಗೇನೋ ತುಂಬಾ ಕನ್ಫ್ಯೂಷನ್ ಆಗ್ತಾ ಇದೆ ಕಣೋ. ಅಲ್ಲ, ಏನಿದು ನೀನ್ ಹೇಳ್ತಾ ಇರೋದು ಅಂತ. ಏನೋ ಮಾಡ್ಲಿ ಮಚ್ಚ ನಾನು, ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಮದ್ವೆ ಬೇಡ ಅಂದ್ರೆ ಯಾಕೆ ಬೇಡ, ಏನಕ್ಕೆ ಬೇಡ, ಏನು ಸಮಾಚಾರ ನಿಂದು ಅಂತ ಫೋರ್ಸ್ ಮಾಡಿ ಕೇಳ್ತಾ ಇದಾರೆ ಮನೇಲಿ. ಇಲ್ಲ, ಇಷ್ಟಪಟ್ಟಿರೋ ಹುಡುಗಿನೇ ಕರ್ಕೊಂಡೋಗಿ, ಇವಳೇ ನನ್ನ ಹುಡುಗಿ, ನಾನು ಇವಳನ್ನೇ ಮದ್ವೆ ಆಗ್ತೀನಿ ಅಂತ ಹೇಳೋಣ ಅಂತಂದ್ರೆ ಅವಳು ಕೂಡ ಕೈ ಕೊಟ್ಲು. ನಾನು ಏನ್ ಮಾಡ್ಲಿ ಹೇಳು ಮಗ? ಅಲ್ಲ, ನಾನೊಂದ್ಸಲ ರಮ್ಯಾ ಹತ್ರ ಮಾತಾಡ್ಲಾ? ಏನ್ ಮಾತಾಡಿ ಏನು ಪ್ರಯೋಜನ ಇಲ್ಲ ಕಣ. ನಾನಂತೂ ಅವಳನ್ನ ಕೇಳಿ ಕೇಳಿ ಸಾಕಾಗಿ ಹೋಗಿದ್ದೀನಿ. ಏನ್ ಕೇಳಿದ್ರು ಒಂದೇ ಉತ್ತರ, ಇಲ್ಲ ನನ್ ಮದ್ವೆ ಆಗಲ್ಲ ಅಷ್ಟೇ ಅಂತ. ಹೋಗ್ಲಿ, ಬೇರೆ ಯಾರನ್ನಾದ್ರೂ ಮದ್ವೆ ಆಗ್ತಾ ಇದೆಯಾ ಅಂತ ಕೇಳಿದ್ರೆ ಇಲ್ಲಂತೆ. ಏನು ಸಮಸ್ಯೆ ಏನು ಅಂತಂದ್ರೆ ಸಮಸ್ಯೆ ಏನು ಇಲ್ವಂತೆ. ಮತ್ ಮದ್ವೆ ಆಗೋಣ ಅಂತಂದ್ರೆ ಬೇಡವಂತೆ. ಏನ್ ಹೇಳಿ ಹೇಳು ನಾನು? ಸಕ್ಕತ್ ಬೇಜಾರಾಗ್ತೈತೆ ಕಣ, ಈ ತರ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಅವಳು ಬೇಡ ಅಂದಿದ ತಕ್ಷಣ ನೀನ್ ಬೇರೆ ಮದ್ವೆ ಆಗೋದಕ್ಕೆ ತಯಾರಾಗ್ಬಿಟ್ಟಿದ್ಯಲ್ಲ, ಯಾಕೆ ಅಂತ?
ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಮಗ. ಹೇಳ್ತಾ ಇದ್ದೀನಲ್ಲ, ಮನೇಲಿ ಕೇಳ್ತಾನೆ ಇಲ್ಲ ಮಗ. ಅವರೇ ಎಲ್ಲ ಹುಡುಗಿ ಎಲ್ಲ ನೋಡಿ ಪ್ರತಿಯೊಂದು ಮುಂದೆ ನಿಂತ್ಕೊಂಡು ಮಾಡ್ತಾ ಇದಾರೆ ಮಗ ಆಲ್ರೆಡಿ. ನಂಗೆ ಬೇರೆ ದಾರಿ ಇಲ್ದಂಗೆ ಬಂದಿದ್ದೀನಿ ಮಗ ಇಲ್ಲಿಗೆ. ಏನ್ ಮಾಡೋದು ಗೊತ್ತಿಲ್ಲ. ಪ್ರೀತಿಸಿದ ಹುಡುಗಿ ಬೇರೆ ಕೈ ಕೊಟ್ಲು. ಇವಾಗ ಯಾವುದೋ ಹುಡುಗಿ ಜೊತೆಗೆ ಮದುವೆ ಮಾಡ್ತಾವ್ರೆ. ಇವಾಗ ಬರೋಳು ಹೆಂಗಿರ್ತಾಳೋ ಏನೋ ಒಂದು ಗೊತ್ತಿಲ್ಲ ಮಗ. ನನಗಂತೂ ತಲೆ ಕೆಟ್ಟೋಗ್ಬಿಟ್ಟಿದೆ ಮಗ. ಅಲ್ಲ ಕಣೋ, ನೀನೇ ಬೇರೆ ದಾರಿ ಇಲ್ಲ ಅಂತ ಸುಮ್ಮನೆ ಕುತ್ಕೊಂಡ್ರೆ ಹೆಂಗು? ಹಾ, ಅಲ್ಲ, ನಿನ್ನ ಪ್ರೀತಿ ಮೇಲೆ ನಿನಗೆ ಭರವಸೆನೇ ಇಲ್ವೇನೋ? ನನಗೆ ಯಾಕೋ ಡೌಟು ಮಚ್ಚ, ಏನೋ ಆಗಿದೆ ಸಮಥಿಂಗ್, ಏನಂತ ಗೊತ್ತಿಲ್ಲ. ನನಗೂ ರಮ್ಯಾಗೂ ಮಧ್ಯೆ ಯಾವ ದ್ವೇಷನೂ ಇಲ್ಲ. ಆದ್ರೂ ಯಾರು ಈ ತರ ಅವಳನ್ನ ಬದಲು ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಹಾ, ಏನು ಅಂತ ಅರ್ಥ ಆಗ್ತಾ ಇಲ್ಲಪ್ಪ ನನಗಂತೂ. ನನ್ನ ಮಾತು ಕೇಳು ಮನೋಜ, ಇಲ್ಲ ರಮ್ಯನ್ನೇ ಒಪ್ಸಿ ಮದ್ವೆ ಮಾಡ್ಕೊ. ಆಗೋದಿಲ್ಲ, ರಮ್ಯಾ ಒಪ್ಪೋದೇ ಇಲ್ಲ ಅಂತಂದ್ರೆ ನೀನ್ ಇವಾಗ ಆಗ್ತಾ ಇರೋ ಮದ್ವೆ, ಆ ಮದ್ವೆನ ಒಪ್ಕೊಂಡು ಆ ಹುಡ್ಗಿನ ಸುಖವಾಗಿರೋದು ನಿನ್ ಕರ್ತವ್ಯ ಆಗಿರುತ್ತೆ. ನೀನ್ ಈ ತರ ಅರ್ಧಂಬರ್ಧಂ ತಲೆಯಲ್ಲಿ ಇಟ್ಕೊಂಡು, ಆ ಹುಡ್ಗಿನೂ ಮನ್ಸಲ್ಲಿ ಇಟ್ಕೊಂಡು, ಈ ಹುಡ್ಗಿನೂ ಮದ್ವೆ ಮಾಡ್ಕೊಂಡು, ಇದು ಯಾಕೋ ಸರಿ ಹೋಗಲ್ಲ ಕಣೋ ಮನೋಜ, ನೋಡು. ನಿನಗಿಂತ ಜಾಸ್ತಿ ಯೋಚನೆ ಮಾಡ್ಬಿಟ್ಟೆ ಕಣೋ ನಾನು. ಏನೋ ಮಾಡ್ಲಿ, ನನ್ನ ಪರಿಸ್ಥಿತಿ ಹಿಂಗೈತೆ. ರಾತ್ರಿ ಎಲ್ಲ ನಿದ್ದೆ ಬರ್ಲಿಲ್ಲ. ಸರಿ ಅಂತ ಬೆಳಗ್ಗೆ ಎದ್ದವನೇ ಅದೇ ಬಂದಿದ್ದೀನಿ ನಿನ್ನ ಹತ್ರ ಮಾತಾಡೋದಕ್ಕೆ. ಸರಿ ಆಯ್ತು, ಕಾಫಿ ಟೀ ಏನ್ ಬೇಕು ಹೇಳು, ಮಾಡ್ಕೊಂಬರ್ತೀನಿ. ನನ್ಗೆ ಏನು ಬೇಡ ಮಗ, ಸುಮ್ಮನೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಎದ್ದು ಹೋಗ್ತೀನಿ. ತುಂಬಾ ಅಪ್ಸೆಟ್ ಆಗೋಗಿದ್ಯಾ ನೀನಂತೂ. ಸರಿ ಮಗ, ಹೋಗ್ತೀನಿ, ನನಗೆ ಕೆಲಸ ಐತೆ ಬೇರೆ, ನೋಡೋಣ ಏನಾಗುತ್ತೆ ಅಂತ. ಸರಿ ಕಣ ಮನೋಜ, ಹೋಗ್ಬಿಟ್ ಬಾ. ಶ್ರುತಿಗೆ ಬೇರೆ ಫೋನ್ ಮಾಡಬೇಕು, ಪಾಪ ನೆನ್ನೆ ಎಲ್ಲ ಫೋನ್ ಮಾಡಿದ್ಲು, ರಿಟರ್ನ್ ಕಾಲ್ ಮಾಡಲಿಲ್ಲ ನಾನು. ಇವಾಗಲಾದ್ರೂ ಮಾಡ್ತೀನಿ. ಹಲೋ, ಹೇಳ್ರಿ ಮೇಡಮ್ ಅವರೇ.
ನಿನ್ನೆ ಕಾಲ್ ಮಾಡಿದ್ದೆ, ಫೋನೇ ಪಿಕ್ ಮಾಡಿಲ್ಲ ನೀವು.
ಸಾರಿ ಕಣ್ರಿ, ನಿನ್ನೆ ಆ್ಯಕ್ಚುಲಿ ಫೋನ್ ನೋಡಲಿಲ್ಲ ನಾನು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರೆ ಮೂರು ಮಿಸ್ ಕಾಲ್ ಇದ್ವು. ಮತ್ತೆ ಮಾಡೋಣ ಅನ್ಕೊಂಡು ಅಷ್ಟೊತ್ತಿಗೆ ಟೈಮ್ ಬೇರೆ ಆಗೋಗಿತ್ತು. ನೀವು ಮಲಗಿರ್ತೀರೇನೋ ಅಂತ ಮಾಡಲಿಲ್ಲ. ಏನ್ರಿ ಫೋನ್ ಮಾಡಿಬಿಟ್ಟಿದ್ದೀರಾ?
ನೀವೇ ನೀವು ನನ್ನ ಹೋಗ್ರಿ ಬನ್ರಿ ಅಂತ ಮಾತಾಡ್ತೀರಾ? ನನ್ನ ಹೆಸರಿಟ್ಟು ಕರಿಬೋದು.
ಹ್ಞೂ, ಹೆಸ್ರಿಟ್ಟು ಕರಿತೀನಿ. ಆಗಲಿ, ನಾ ಮದುವೆ ಎಲ್ಲ ಆಗಲಿ, ಆಮೇಲೆ ಹೆಸ್ರಿಟ್ಟು ಕರಿಯೋದು ಇದ್ದಿದ್ದೆ ಅಲ್ವಾ?
ಓಕೆ, ನಾನು ಕಾಲೇಜ್ಗೆ ಹೋಗ್ಬೇಕು, ರೆಡಿ ಆಗ್ತೀನಿ. ಇಲ್ಲ.
ಏನ್ರಿ ನೀವು ಈಗ ತಾನೇ ಫೋನ್ ಮಾಡಿದ್ದೀನಿ, ಯಾವಾಗಲೂ ಫೋನ್ ಇಡ್ಲಾ ಅಂತೀರಾ? ಯಾಕೆ ಮಾತಾಡೋದಕ್ಕೆ ಮನ್ಸಿಲ್ವಾ?
ಮನಸ್ಸಿದೆ, ಯಾಕಿಲ್ಲ, ತುಂಬಾನೇ ಮನಸ್ಸಿದೆ. ಆದ್ರೆ ಏನ್ ಮಾಡೋದು, ಕಾಲೇಜ್ಗೆ ಹೋಗ್ಬೇಕಲ್ವಾ, ಟೈಮ್ ಆಗುತ್ತಲ್ವಾ?
ಹ್ಞೂನಮ್ಮ, ನಾನು ಆಫೀಸ್ಗೆ ಹೋಗ್ಬೇಕು, ನನಗೂ ಟೈಮ್ ಆಗುತ್ತೆ. ಒಂದು 5-10 ನಿಮಿಷ ಮಾತಾಡು.
ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ರಾ?
ತಿಂಡಿನಾ? ಎಲ್ರಿ, ಇನ್ನ ಇವಾಗ ಎದ್ದು ಬಂದಿದ್ದೀನಿ. ಇನ್ನ ಕಾಫಿನೂ ಇಲ್ಲ, ಏನೂ ಇಲ್ಲ. ಅಂತ ತಿಂಡಿಗೆ ಹೋದ್ರಿ ನೀವು.
ಮತ್ತೆ ಮಾಡ್ಕೊಂಡು ಕುಡೀರಿ.
ಹ್ಞೂನಮ್ಮ, ಕುಡಿಬೇಕು. ನಾನೇ ಮಾಡ್ಕೊಂಡು ನಾನೇ ಕುಡಿಬೇಕು, ಇನ್ಯಾರು ಮಾಡ್ಕೊಡ್ತಾರೆ?
<laughs> ಸ್ವಲ್ಪ ದಿವಸ ಕುಡೀರಿ, ಆಮೇಲೆ ಏನಿರುತ್ತೆ, ನಾನೇ ಬರ್ತೀನಲ್ವಾ?
ಆಹಾ.
ಇದೇನಿದು ಆಹಾ ಓಹೋ ಅಂತ ಇದ್ದೀರಾ? ಹೌದು, ನಾನು ಹೇಳಿದ್ದು ಏನ್ ಮಾಡಿದ್ರಿ?
ಯಾವುದು?
ಅದೇ ರೀ, ಮದುವೆ ಮುಂದಕ್ಕೆ ಹಾಕೋ ವಿಚಾರ.
ಓ ಓ, ಅದಾ? ಯೋಚನೆ ಮಾಡ್ತಾ ಇದ್ದೀನಮ್ಮ. ಮದುವೆ ಮುಂದಕ್ಕೆ ಹಾಕೋದಾ, ಬೇಗ ಮದುವೆ ಮಾಡ್ಕೊಳೋದಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಇದ್ರಲ್ಲಿ ಏನು ಯೋಚನೆ ಮಾಡೋದಿಲ್ಲ ಕಣ್ರಿ, ಪ್ಲೀಸ್ ರೀ. ಏನಾದ್ರೂ ಮಾಡಿ ಒಂದು 6 ತಿಂಗಳು ಮದುವೆ ಮುಂದಕ್ಕೆ ಹಾಕಿಸ್ರಿ, ದಯವಿಟ್ಟು ರೀ.
ಅಯ್ಯೋ, ಇಷ್ಟೊಂದೆಲ್ಲ ರಿಕ್ವೆಸ್ಟ್ ಮಾಡ್ಬೇಡಮ್ಮ ನೀನು. ನನಗೇನೋ ಒಂಥರ ಅಯ್ಯೋ ಪಾಪ ಅನ್ಸುತ್ತೆ. ಆದ್ರೂ ನಾನು ಈ ವಿಚಾರದಲ್ಲಿ ಸ್ವಾರ್ಥಿ ಆಗ್ಲೇಬೇಕು ಅನ್ಕೊಂಡಿದ್ದೆ. ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತ ಇದೀಯ ಅಂದ್ಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡ್ಲೇಬೇಕು.
ಮೊನ್ನೆನೇ ಹೇಳಿದ್ರೆ ಮತ್ತೆ ನೀವು ನಾನೇ ಎಲ್ಲ ನೋಡ್ಕೊಂತೀನಿ, ಮಾತಾಡ್ತೀನಿ ದೊಡ್ಡವ್ರ ಹತ್ರ ಅಂತ. ನೀವಿನ್ನೂ ಮಾತಾಡಿಲ್ವಾ ಅದ್ರ ಬಗ್ಗೆ?
ನೀವೇನ್ರಿ ನೀವು ಈ ತರ? ಇವೆಲ್ಲ ಒಂದೇ ಸಲ ಹೋಗಿ ದೊಡ್ಡವ್ರ ಹತ್ರ ಮಾತಾಡೋದಕ್ಕಾಗುತ್ತಾ? ನಾನು ಯೋಚನೆ ಮಾಡಬೇಕು, ಅವ್ರ ಹತ್ರ ಯಾವ ತರ ಮಾತಾಡೋದು, ಹೆಂಗ್ ಸ್ಟಾರ್ಟ್ ಮಾಡೋದು ಅಂತೆಲ್ಲ ಯೋಚನೆ ಮಾಡಿ ಆಮೇಲೆ ಮಾತಾಡ್ಬೇಕು. ನಾನು ಒಂದೇ ಸಲ ಹೋಗಿ ಮದ್ವೆ ಇವಾಗ ಬೇಡ, ಒಂದ್ ಸ್ವಲ್ಪ ದಿವಸ ಆಗ್ಲಿ, ಆಮೇಲೆ ಮಾಡ್ಕೊಂತೀನಿ ಅಂತಂದ್ರೆ ಅವ್ರು ಏನ್ ಅನ್ಕೋತಾರೆ ಹೇಳಿ?
ಓಕೆ, ಸಾರಿ ರೀ. ನಿಮ್ಗೆ ಯಾವಾಗ ಆಗುತ್ತೋ ಆವಾಗಲೇ ಮಾತಾಡಿ, ಓಕೆನಾ?
ಆಗ್ಲೇ ಕಾಲೇಜಿಗೆ ರೆಡಿಯಾಗಿ ಹೊರಟುಬಿಟ್ರಾ ನೀವು?
ಹೌದು ರೀ, ರೆಡಿ ಆಗಿದ್ದೆಲ್ಲ ಆಯ್ತು. ಇನ್ನೇನು ಹೋಗೋದಷ್ಟೇ ಬಾಕಿ. ನೀವು ಫೋನ್ ಇಟ್ಟರೆ ನಾನು ಕಾಲೇಜ್ಗೆ ಹೋಗ್ತೀನಿ.
ಫೋನ್ ಇಟ್ಟಿಲ್ಲ ಅಂದ್ರೆ?
ಫೋನ್ ಇಟ್ಟಿಲ್ಲ ಅಂದರೆ ಇನ್ನೇನು ಮಾಡೋದು?
ಓಕೆ ಓಕೆ, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ. ಓಕೆ, ಬಾಯ್, ಇಡ್ಲಾ?
ಕಾಲೇಜಿಂದ ಬರ್ತಿದ್ದಂಗೆ ಫೋನ್ ಮಾಡ್ತೀನಿ, ಓಕೆನಾ?
Oh, thank you, thank you very much.
ಯಾಕೆ?
ಆಕ್ಚುಲಿ ನಾನೇ ಕೇಳೋಣ ಅಂತಿದ್ದೆ, ಯಾವಾಗ ಕಾಲೇಜ್ ಬಿಡ್ತಾರೆ, ನೀನು ಯಾವ ಎಷ್ಟೊತ್ತು ಕಾಲೇಜ್ ಹೋಗ್ತೀಯಾ, ಯಾವಾಗ ಫ್ರೀ ಆಗಿರ್ತೀಯ ಅಂತ. ಮತ್ತೆ ಕೇಳಿದ್ರೆ ಏನ್ ಅನ್ಕೋತೀಯ ಅಂತ ಕೇಳಿಲ್ಲ ಅಷ್ಟೇ.
ಹಾಂ, ಬಂದ್ಬಿಡ್ತೀನಿ ನಾನು ಕಾಲೇಜಿಂದ 2:30 ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ತೀನಿ ಮಧ್ಯಾಹ್ನ. ಬಂದಿದ ತಕ್ಷಣ ನಿಮಗೆ ಫೋನ್ ಮಾಡ್ತೀನಿ, ಓಕೆ?
Okay okay, bye.
ರೀ, ಏನ್ರಿ?
ಹೇಳು ಸರೋಜಾ.
ಅಯ್ಯ, ಅದೆಲ್ಲೋದ್ರಿ ನೀವು? ಬೆಳಗ್ಗೆನೆ ಎದ್ದು ಫೋನ್ ಒಂದು ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಬೇರೆ ಪ್ರಪಂಚನೇ ಕಾಣಿಸಲ್ಲ ನಿಮ್ಗೆ ಅಲ್ವಾ? ಅಲ್ಲ, ಎಷ್ಟ್ ಸಲ ಹೇಳಿದೀನಿ, ಆ ಬನ್ನಿನ ಹಾಕೊಂಡ್ಬಿಡ್ರಿ, ಕಿತ್ತೋಗೈತೆ ಕಿತ್ತೋಗೈತೆ ಅಂತ. ಮತ್ತೆ ಅದನ್ನೇ ತಗ್ಲಾಕೊಂತೀರ. ಹೋಗಿ ಬಟ್ಟೆ ಚೇಂಜ್ ಮಾಡೋಗ್ರಿ. ಹಂಗೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಮಾರ್ಕೆಟ್ ಹೋಗಿ ಬರೋಗ್ರಿ. ಎಲ್ಲ ಸಾಮಾನೆಲ್ಲ ಲಿಸ್ಟ್ ಬರ್ದಿಕ್ಕಿದೀನಿ.
ಅಯ್ಯಯ್ಯೇ, ನೀನ್ ಯಾಕೆ ಒಳ್ಳೆ ಆಕಾಶ ತಲೆ ಮೇಲೆ ಬಿದ್ದಂಗೆ ಆಡ್ತಾ ಇದೀಯಾ? ಹೋಗ್ತೀನಿರು.
ಯಾವಾಗ ಗಂಡನ ಮನೆಯವರೆಲ್ಲ ಬಂದು ತಿಂದು ಉಂಡು ಹೋದ್ಮೇಲ? ಸರಿ, ತನಗೆ ಫೋನ್ ಮಾಡಿ ವಿಚಾರಿಸ್ಕೊಳ್ರಿ ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಈಗ ತಾನೇ ಮಾಡಿದ್ದೆ, ಅವ್ರು 11 ಗಂಟೆ ಅಷ್ಟೊತ್ತಿಗೆಲ್ಲ ಬರ್ತಾರಂತೆ. ಇವಾಗ ಟೈಮ್ ಇನ್ನ 8 ಗಂಟೆ, ಇನ್ನ ಬೇಜಾನ್ ಟೈಮ್ ಐತೆ. ಯಾಕೆ ಟೆನ್ಷನ್ ಮಾಡ್ಕೊಂತೀಯ ನೀನು?
ಹಣ್ಣು, ಹೂವು, ಸ್ವೀಟ್ಸು, ಬಾಳೆಹಣ್ಣು ತಗೊಳ್ಳಿ, ಮತ್ತೆ ಮಿಕ್ಸ್ಚರ್ ತಗೊಳ್ಳಿ ಸ್ವಲ್ಪ, ಒಂದು 2-3 ಥರ ಮಿಕ್ಸ್ಚರ್ ತಗೊಳ್ಳಿ. ಸ್ವೀಟ್ಸ್ ತೊಗೊಂಡ್ರೆ ಅದರಲ್ಲಿ ಒಂದು 2-3 ಥರ ಸ್ವೀಟ್ಸ್ ತಗೊಳ್ಳಿ. ಇನ್ನೇನು ತೊಗೊಳ್ಬೇಕಾಗುತ್ತೆ ಅಂದರೆ ಕೂಲ್ ಡ್ರಿಂಕ್ಸ್ ತಗೊಳ್ಳಿ ಏನಾದರೂ. ಇನ್ನೇನು ಬೇಕಾಗಲ್ಲ, ಹಾಲು ಮನೇಲೇ ಇದೆ ಅಲ್ವಾ, ಕಾಫಿ ಮಾಡ್ತೀನಿ. ಇನ್ನೇನಾದರೂ ಮಾಡ್ಬೇಕೇನ್ರಿ?
ಅಷ್ಟೇ ಅಷ್ಟೇ, ಇನ್ನೇನ್ ಮಾಡ್ತೀಯ?
ಬಂದ? ಹೋಗಮ್ಮ, ಹೋಗಿ ಬೇಗ ರೆಡಿ ಆಗು. ಗಂಡಿನ ಕಡೆಯವ್ರು ಬರ್ತಾರಂತೆ. ಹಾ, ಬೇಗ ರೆಡಿ ಆಗು. ಇವತ್ತು ಗಂಡಿನ ಕಡೆಯವ್ರು ಬರ್ತಾರ? ಹೋಗಮ್ಮ, ನಾನು ರೆಡಿ ಆಗಲ್ಲ. ನಾನು ಹಿಂಗೆ ಚೆನ್ನಾಗಿದ್ದೀನಿ, ಹಿಂಗೆ ನೋಡ್ಲಿ ಬಿಡು. ಇದೇ ತರ ನೋಡ್ಕೊಂಡು ಹೋಗ್ಲಿ ನನ್ನ. ಹಂಗೆಲ್ಲ ಮಾತಾಡ್ಬಾರ್ದು ಕಣೆ, ಹೋಗು ಸುಮ್ಮನೆ, ಹೇಳಿದ್ ಮತ್ತೆ ಕೇಳು. ಹೋಗಿ ಯಾವ್ದಾದ್ರು ಚೆನ್ನಾಗಿರೋ ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗಮ್ಮ.
ಹಲೋ, ಹೇಳು ಸರಿತಾ, ಹೊರಟ್ರಾ? ಹ್ಞೂ ಸರಿ ನಮ್ಮ, ಆಯಿತು ಬರ್ರಿ. ಏನಿಲ್ಲ, ಇಲ್ಲಿ ರೆಡಿ ಆಗ್ತಾ ಇದೆ. ನಿಂಗೇನು ರೆಡಿ ಆಗೋಕೆ ಹೋಗ್ತಾ ಇದ್ದಾಳೆ. ನೀವು ಬರೋಷ್ಟೊತ್ತಿಗೆಲ್ಲ ಆಗಿರುತ್ತೆ, ಬನ್ನಿ.
ನೋಡ್ ನೋಡು, ಹೊರಟ್ರಂತೆ. ಹೋಗಮ್ಮ, ಅವ್ರು ಎಷ್ಟೊತ್ತು ಬರ್ಬೇಕು? ಹೋಗಿ ಬಂದ್ಬಿಡ್ತಾರೆ ಇನ್ನೊಂದ್ ಸ್ವಲ್ಪ ಹೊತ್ತಿಲ್ಲ. ನೀವು ಹೋಗ್ರಿ ಬೇಗ ಬೇಗ ಮಾರ್ಕೆಟ್ಗೆ ಹೋಗಿ ಬೇಗ ಏನೇನು ಹೇಳಿದ್ದೀನಿ ಅದೆಲ್ಲ ತಗೊಂಡ್ ಬಂದ್ಬಿಡು ಹೋಗ್ರಿ. ಇನ್ನೇನ್ ಕೆಲಸ ಬಾಕಿ ಇಲ್ಲ. ನೀವು ಮಾರ್ಕೆಟ್ ಹೋಗಿ ಬಂದು ನಿಂಗೆ ರೆಡಿ ಆಗ್ಬಿಟ್ರೆ ಆಗೋಯ್ತೆಲ್ಲ ಕೆಲಸ. ದಯವಿಟ್ಟು ಕ್ಷಮಿಸಿ ಫ್ರೆಂಡ್ಸ್, ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಆಗಲಿಲ್ಲ. ಮತ್ತೆ ಇವತ್ತು ನೋಡಿದ್ರಲ್ಲ, ಇವತ್ತಿನ ಸಂಚಿಕೆಯಲ್ಲಿ ಸತೀಶ್ ಅವರ ಫ್ರೆಂಡ್ಗೆ ಸ್ವಲ್ಪ ತೊಂದರೆ ಆಗಿರುತ್ತೆ, ಪ್ರೀತಿ ಮಾಡಿ ಏನೋ ತೊಂದರೆ ಆಗಿರುತ್ತೆ. ಮತ್ತೆ ಇಲ್ಲಿ ಹುಡುಗನ ಮನೆಯವರು ಬರಬೇಕಾಗಿತ್ತು ಆಕ್ಚುಲಿ. ಇಷ್ಟೊತ್ತಿಗೆಲ್ಲ ಹುಡುಗನ ಮನೆಯವ್ರು ಬಂದು ಮಾತುಕತೆ ಎಲ್ಲ ಮಾತಾಡ್ಕೊಂಡು ಅವ್ರು ಹೋಗಿ ಅವ್ರ ಅಭಿಪ್ರಾಯ ತಿಳಿಸೋದಕ್ಕೆ ಕಾಯ್ಬೇಕಾಗಿತ್ತು. ತುಂಬಾ ಲೇಟ್ ಆಗೋಯ್ತು. ಏನ್ ಅನ್ಕೊಂಬೇಡಿ, ನೆಕ್ಸ್ಟ್ ನಾಳೆ ಅದೇ ಆಗುತ್ತೆ. ಹುಡುಗನ ಮನೆಯವ್ರು ಬರ್ತಾರೆ, ಆಮೇಲೆ ಏನೆಲ್ಲ ಮಾತಾಡ್ತಾರೆ ಅಂತ ನೋಡಿದ್ರಂತೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರು ಮಾಡಿಲ್ವೋ ಅವರು ಕಮೆಂಟ್ ಮಾಡೋದಿದ್ರೆ ಕಮೆಂಟ್ ಮಾಡಿ ಹೇಳಿ, ಮತ್ತೆ ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.